Hello guys, welcome back to our channel. Guys, ಇವಾಗ ನಾವು ಒಬ್ರು ಮೀಟ್ ಮಾಡಕ್ ಹೋಗ್ತಾ ಇದೀವಿ. ಯಾರು ಅಂದ್ರೆ ಹೇಳೋದ ಇಲ್ಲ ಅಲ್ಲೇ ಹೋಗಿ ತೋರ್ಸೋದಾ? ಏನ್ ಮಾಡೋದು?
Some special person.
ಏನು ಇಲ್ಲೇ ತೋರ್ಸೋದು, ಎಲ್ಲ ಅಲ್ಲೇ ಹೋಗಿ ತೋರ್ಸೋದಾ?
ಅಲ್ಲೇ ತೋರ್ಸೋಣ ಬನ್ನಿ, ಟ್ವಿಸ್ಟ್ ಇರ್ಲಿ.
ಬನ್ನಿ, ಅಲ್ಲೇ ಹೋಗಿ ತೋರಿಸ್ತೀನಿ ಬನ್ನಿ. ಅವ್ರ ಬಗ್ಗೆ ಎರಡು ಮಾತಾಡ್ಕೊಂಡು ಹೋಗ್ತಾ ಇರೋದ ಹಿಂಗೆ. ಏನಿಲ್ಲ ಗೈಸ್, ಒಂದ್ ವಾರನ ಎರಡು ವಾರನ ಬ್ರೋ?
2 weeks.
2 ವೀಕ್ಸಾ? 2 ವೀಕ್ಸ್ ಹಿಂದೆ ಹಿಂಗೆ ರೀಲ್ಸ್ ನೋಡ್ತಿದ್ನಾ, ಸುಮ್ನೆ ಹಿಂಗೆ ಮೆಸೇಜ್ ಹಾಕ್ತೆ, ಅಣ್ಣ ನಿಮ್ಮಿಂದ ಒಂದ್ ಹೆಲ್ಪ್ ಬೇಕಿತ್ತು, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಏನೋ ಕೇಳೋದಾ, ಇಮಿಡಿಯೇಟ್ ಆಗಿ ಮೆಸೇಜ್ ಮಾಡ್ಬಿಡೋದಾ. ಅವ್ರು ಇನ್ನೊಂದ್ ಏನಂದ್ರೆ ಇಂಗ್ಲಿಷ್ ಅಲ್ಲಿ ಮೆಸೇಜ್ ಮಾಡಿದ್ರೆ ನಮ್ಮ ಹತ್ರನೂ ರಿಪ್ಲೈ ಕೊಡಲ್ಲ ಅವರು, ಓನ್ಲಿ ಕನ್ನಡದಲ್ಲೇ ಮೆಸೇಜ್ ಮಾಡ್ಬೇಕು ಅವ್ರಿಗೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಯಾರು ಅಂತ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ಅನ್ಕೊಂತೀನಿ, ಬನ್ನಿ ತೋರಿಸ್ತೀನಿ ಯಾರು ಅಂತ. ಇನ್ನೇನು ಅವ್ರು ನೋಡಕ್ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸ್ತಾರೆ, ಗಡ್ಡ ಕೂದಲೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸ್ತಾರೆ. ಅವ್ರು ನೋಡ್ರೆ ಚಿಕ್ಕ ಮಕ್ಳು ಎಲ್ಲ ಒಳ್ಳೆ ಹೆಂಗ್ ಕರೀತಾರೆ ಗೊತ್ತಾ ಅವ್ರನ್ನ?
ಆಂಡ್ರೂಸ್, ಆಂಡ್ರೂಸ್.
ಅಲ್ಲ, ಏನೋ ದೆವ್ವ ದೆವ್ವ ಅಂತ ಕರೀತಾರೆ, ಗೋಸ್ಟ್ ಅಂತ ಕರೀತಾರೆ ಅವ್ರನ್ನ. ಬನ್ನಿ ತೋರಿಸ್ತೀನಿ. ಗೈಸ್, ಅವ್ರ ಶಾಪ್ ಬಂತು. ಇಲ್ಲೇ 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 ಒಳಗಡೆ. ಓ ಇದಾರೆ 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 ಅಣ್ಣ. ಓ ಇಲ್ಲೇ ಇದಾರೆ. ಆಯ್ ಆಯ್ ಅಣ್ಣ, ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ?
ಆಯ್ ಆಯ್. ಹಾ ಚೆನ್ನಾಗಿದೆ, ನೀವು? ಇಲ್ಲಿ ಇವರೊಬ್ರು ಅಣ್ಣ ವ್ಲಾಗ್ ಆಯ್.
ಅನಿರೀಕ್ಷಿತವಾಗಿ ಬಂದಿದ್ದೀರಾ. Hi hi hi.
ಇಲ್ಲಿ ಇವರೊಬ್ರು. ನೀವೇನು ಅವಾಗ್ಲೇ ಏನು ಏನಿದು love from ghost.
Love from ghost.
Love from ghost,
Love from ghost.
Guys, ನಿಮ್ಗೆ ಹೇಳ್ತಿದ್ದೆ ಗೊತ್ತಾ, ಅದೇ ಒಬ್ರು ಇದಾರೆ ಗೋಸ್ಟ್ ಅಂತ, ಇವರೇ ನೋಡಿ
love from ghost. ಹಾ, ಗೋಸ್ಟ್, ರಿಯಲ್ ಗೋಸ್ಟ್.
ನೋಡಿ ರಿಯಲ್ ಗೋಸ್ಟ್. ಮಕ್ಳು ನೋಡ್ರಿ ಭಯ ಬಿತ್ಕೊಂಡು ಹೋಗ್ತಾರೆ.
ಕರ್ರಗೆ. ಚೆನ್ನಾಗಿದ್ದೀರಾ?
ಹಾ ಚೆನ್ನಾಗಿದೀವಿ ಅಣ್ಣ, ನೀವು?
Super ಆಗಿದೆ ಅಣ್ಣ, ನೀವಣ್ಣ?
ಚೆನ್ನಾಗಿದ್ದೀನಿ.
ಹಾ ಏನೋ ವರ್ಕ್ ಮಾಡ್ತಿದ್ದೀರಾ?
ಒಂದು ಫೋಟೋಶಾಪ್ ವರ್ಕ್ ಮಾಡ್ತಿದ್ದೆ, ನೀವು ಬಂದ್ರಿ.
ಹಾ ಹಾ ನೋಡೋಣ ಹೆಂಗಿದೀವಿ.
ಹೆಂಗಿದ್ದೀರಾ? ಸೇರ್ಸ್ಬಿಡಿ. ಬಡವ್ರ ಅಂಗಡಿಗೆ ಬಂದ್ಬಿಟ್ಟಿದ್ದೀರಾ, ಕ್ಯಾಮ್ರಾ ಇಟ್ಕೊಂಡು.
ಓ ಅಣ್ಣ,
ನೋಡಿ ಗೈಸ್ ಏನ್ ಹೇಳ್ತಿದ್ದಾರೆ.
ಓ
ಎಲ್ಲ ಮೊನ್ನೆ ಎಲ್ಲೋಗಿದ್ರಲ್ಲ ನೀವು? ನಿನ್ನೆನ ಮೊನ್ನೆನಾ ಬುಲೆಟ್ ಅಲ್ಲಿ?
ಶಿವಮೊಗ್ಗ
ಏ ನೀವೊಬ್ರೇ ಹೋಗಿದ್ರಾ ಇಲ್ಲ? ಇರ್ಲಿ ಇರ್ಲಿ.
ಒಬ್ನೇ ಹೋಗಿದ್ದು. ಏನಾಯ್ತು ಗೊತ್ತಾ, ಒಬ್ನೇ ಹೋಗಿದ್ದು.
ಹಾ ಹಾ
ಅಲ್ಲಿಂದ ಬರ್ಬೇಕಾದ್ರೆ ಅರಸೀಕೆರೆ ಹತ್ರ ಬಂದೆ.
ಹಾ
ಅರಸೀಕೆರೆಗೆ ಬಂದಾದ್ಮೇಲೆ ಅನಿಸ್ತು ನನಗೆ, ಒಬ್ನೇ ಹೋಗ್ತಾ ಇದ್ನಲ್ಲ ಈ ಟೈಮಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಸುಮಾರು ಜನ ಯಾರಾದ್ರೂ ಬಸ್ ಚಾರ್ಜ್ಗೆ ಏನಾದ್ರು ಇಲ್ದಿರಾ, ಆಮೇಲೆ ಈ ತರ ಇರ್ತಾರಲ್ಲ, ಇವ್ರಿಗೆ ಡ್ರಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸ್ಟೋರಿ ಹಾಕ್ದೆ.
ಹಾ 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 ಹಾ
ಯಾರಾದ್ರೂ ಬರೋ ಥರ ಇದ್ರೆ ಬರ್ಬೋದು ಅಂತ.
ಹಾ ಮೆಸೇಜ್ ಬಂತು ಬಂತು.
ಏನ್ ಪಟ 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 ಅಂತ ತುಂಬಾ ಮೆಸೇಜ್ಗಳು ಬಂತು. ಎಲ್ಲರೂ ಅಷ್ಟೇ, ಅಯ್ಯೋ ನೀವು ರಿಪ್ಲೈ ಮಾಡ್ತೀರಲ್ಲ, ಬರೀ ಹುಡುಗಿರ್ಗೆ ಮಾತ್ರ ರಿಪ್ಲೈ ಮಾಡ್ತೀರಾ. ಅದ್ ಜನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಈ ನನ್ ಮಗ ಒಬ್ನೇ ಹೋಯ್ತಾನಲ್ಲ, ಟೈಮ್ ಪಾಸ್ಗೆ ಯಾವ್ದಾನ ಒಂದು ಹುಡುಗಿನ ಎತ್ತಾಕೊಂಡು ಹೋಗೋಣ ಅಂತ ಅನ್ಬಿಟ್ಟು ಸ್ಟೋರಿ ಹಾಕೊಂಡೇನೋ ಅಂತ ಅನ್ಕೊಂಡ್ಬಿಟ್ಟವ್ರೆ.
ಹಾ ಹಾ
ನಾನು ಹುಡುಗಿರ್ದು ಮೈಂಡಲ್ಲಿ ಇಲ್ವೇ ಇಲ್ಲ. ನಾನು ಆಕ್ಚುಲಿ ಹುಡುಗಿರು ತುಂಬಾ ಜನ ಮೆಸೇಜ್ ಮಾಡಿದ್ರು, ನಾನು ನೋಡಿಲ್ಲ.
ಮೆಸೇಜ್ ಮಾಡಿದ್ರು. ಹಾ ಗೈಸ್ ಗೈಸ್ ಇನ್ನೊಂದ್ ಏನ್ ಗೊತ್ತಾ, ಕರ್ಕೊಂಡ್ ಬಂದಿರ್ತಾರೆ, ಬಟ್ ನಮ್ಗಂತೂ ಹೇಳಿಲ್ಲ. ನೋಡಿ ನೋಡಿ ಅಣ್ಣನ ಮುಖದಲ್ಲಿ ನಾಚಿಕೆ ನೋಡಿ.
ದೇವರಣೆ ಇಲ್ಲ ಆ ತರದ್ದು
ಏನ್ ನೇಮ್ರು ಏನ್ ಹೇಳ್ತೀರಾ, ಮಗ ಕರ್ಕೊಂಡ್ ಬಂದಿರ್ತಾರೆ ತಾನೆ.
ಮಾತೇ ಬರಲ್ಲ, ಮಾತೇ ಆಡಲ್ಲ, ಮಾತೇ.
ಇಲ್ಲ ದೇವರೇ, ಆ ಥರ ಇಲ್ಲ. ನಾನು
ಆಮೇಲೆ ಗೈಸ್ ಇನ್ನೊಂದು ಎಲ್ಲ ಆದ್ಮೇಲೆ ನೋಡಿ ಯಾರು ಬರ್ಲಿಲ್ಲ, ಸುಮ್ ಸುಮ್ನೆ ಎಲ್ಲ ಇದು ಮಾಡ್ತಿದಾರೆ, ರಿಪ್ಲೈ ಕೊಡ್ತಿದಾರೆ ಅಂತ ಹೇಳ್ಬಿಟ್ಟು ಹಂಗೆ ಬಂದಿದ್ದಾರೆ. ಅದನ್ನು ಏನು ಹಾಕಿಲ್ಲ ಅವರು.
ಆಮೇಲೆ ರಿಪ್ಲೈ ಮಾಡಿರೋದು ಇಲ್ಲೇ ಇದೆ ನೋಡ್ರಿ, ಎಲ್ಲ ಇಲ್ಲೇ ಇರುತ್ತೆ. ನಾನು ಮೊನ್ನೆ ಹಾಕಿದ್ದು ಸ್ಟೋರಿ ರಿಪ್ಲೈಸ್ ಎಲ್ಲ ಇಲ್ಲೇ ಇರುತ್ತೆ, ಅದ್ರಲ್ಲಿ ಏನು ಸುಳ್ಳು ಹೇಳೋದು ನೋಡ್ರಿ.
ಇಲ್ಲ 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 ಇಲ್ಲ. ಹಾ ಹಾ
ನನ್ನ ಇನ್ಸ್ಟಾಗ್ರಾಮ್ ಅದು ಯಾವ ಮೂಲೆಗೆ ಹೋಗಿರುತ್ತೆ ಅಂತ ಗೊತ್ತಿಲ್ಲ, ಹುಡುಕಿ ತೋರಿಸ್ತೀನಿ ಯಾವತ್ತು ಸ್ಟೋರಿ ರಿಪ್ಲೈ ಬಂದಿರೋದು ಅಂತ.
ಹಾ ಹಾ
ಇದೆಲ್ಲ ನಂದು DMs ಲೆಕ್ಕ ಇಲ್ದರೆಷ್ಟು ಬಂದಿರುತ್ತೆ.
ಹಾ
ತುಂಬ ಜನ ಕೋಪ ಮಾಡ್ಕೋತಾರೆ, ನಾವು DM ಮಾಡಿದ್ರೆ ರಿಸೀವ್ ಮಾಡಲ್ಲ ಅಂತ.
ಹಾ ಗೈಸ್ ಇನ್ನೊಂದು ಏನಂದ್ರೆ ಅವರು ತುಂಬಾ ಬ್ಯುಸಿ ಇರ್ತಾರೆ ಗೈಸ್, ಅವರು ಮೆಸೇಜ್ ಮಾಡಕ್ ಆಗಲ್ಲ ಒಂದೊಂದು ಟೈಮಲ್ಲಿ, ಬಟ್ ರಿಪ್ಲೈ ಕೊಟ್ಟೇ ಕೊಡ್ತಾರೆ. ಒಂದ್ ದಿವಸ ಒಂದ್ ದಿವಸ ಪಕ್ಕ ಕೊಟ್ಟೇ ಕೊಡ್ತಾರೆ ಅವರಂತೂ.
ಈ ಪ್ರತಿಯೊಬ್ಬರಿಗೂ ರಿಪ್ಲೈ ಬಂದೇ ಬರುತ್ತೆ.
ಹಾ, ಸ್ವಲ್ಪ ವೇಟ್ ಮಾಡ್ಬೇಕಷ್ಟೇ. ಅವ್ರದ್ದು ಎಲ್ಲಿ ಸ್ವಲ್ಪ ವರ್ಕು ಇದು ಅದು ಅಂತ ಸ್ವಲ್ಪ ಎಲ್ಲ ಇರುತ್ತಲ್ಲ.
ಯಾವತ್ತದು ಸ್ಟೋರಿ ಹಾಕಿದ್ದು?
ಮೊನ್ನೆ ಅಣ್ಣ.
ಅರಸೀಕೆರೆನೇ ಹತ್ರನೇ ಇದ್ದೀರಾ? ಹಾಂ ನೋಡಿ, ಇಲ್ಲಿಂದ ಇದ್ಯಾರೋ ಚಂದನಗೌಡ ಅಂತ ಮಾಡಿದ್ದಾರೆ.
ಹಾ
ಇವತ್ತು ಇವಾಗ ನೋಡ್ತಾ ಇದ್ದೀನಿ, ಅರಸೀಕೆರೆ ಹತ್ರನೇ ಇದ್ದೀರಾ, ಅಲ್ಲೇ ಇದ್ದೀರಾ ಇವಾಗಲೂ ಅಂತ ಇವ್ರು ಯಾರೋ ಒಬ್ರು ಮಾಡಿದ್ದಾರೆ.
ಹಾ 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 ನೋಡಿ.
ಆಮೇಲೆ ನೋಡಿ, ಮುಸ್ಕಾನ್ ಬಾನು, ನಾನು ಶಿವಮೊಗ್ಗ ಅಣ್ಣ.
ಹ್ಮ್
ಅಣ್ಣ ಎಲ್ಲರೂ ಅಣ್ಣನೇ ಅನ್ನೋದು ಇಡೀ ಕರ್ನಾಟಕ ಜನರಲ್ಲಿ, ಕರ್ನಾಟಕದಲ್ಲಿರೋ ಎಲ್ಲ ಇವರು. ಸರ್ ನಮ್ಮ ಭದ್ರಾವತಿಗೆ ಬನ್ನಿ ಅಂತ.
ಹಾ ಹಾ
ನೀವು ವಿಲನ್ ಥರ ಇದ್ದೀರಾ, ಬಟ್ ನಿಮ್ಮ ಮನಸ್ಸು ಮಗು ಥರ ಇದೆ ರೀ.
ಹಾ ಗೈಸ್ ಇನ್ನೊಂದು ಏನಂದ್ರೆ ಅಣ್ಣನ ಬಗ್ಗೆ, ಅಣ್ಣಂದು ತಾಯಿ ಕರುಳು ಇದ್ದಂಗೆ ನಿಜ ಗೈಸ್.
ಅಯ್ಯೋ
ಯಪ್ಪ ಅವತ್ತು 8 ಗಂಟೆ ಬಂದಿರೋದು, ಹೇಳ್ಕೊ ಬಂದಲ್ಲ, 8 ಗಂಟೆ ಬಂದಿರೋದು, ಮನೆಗೆ ಹೋಗಿರೋದು 12:30 1 ಗಂಟೆಗೆ ಹೋಗಿದ್ದೀವಿ ನೈಟು.
ನೋಡಿ, ಇದು ಅಷ್ಟೇ, ಯಾರೋ ನಮಸ್ಕಾರ ಮಾಡೋದು ಕಳಿಸಿದ್ದಾರೆ ಇವರು.
ಹಾ
ಹಾಂ ನೋಡ್ರಿ, ಇದು ಹಾಯ್ ಬ್ರೋ ಅಂತ ಹಾಕಿದ್ರು, ನಮಸ್ತೆ ಅಂತ ಹಾಕಿದೆ.
ಹಾಯ್ ಬ್ರೋ, ನಮಸ್ತೆ. ಹಾ
ಹೇಗಿದ್ದೀರಾ ಅಂತ ಹಾಕಿದ್ರು. ಬ್ರೋ ನಿಮ್ಮ ಜೊತೆ ಮಾತಾಡಬೇಕು ಬ್ರೋ, ಏನು ಬ್ರೋ ಮೆಸೇಜ್ ನೋಡಿದ್ರು ರಿಪ್ಲೈ ಮಾಡಲ್ವಲ್ಲ ನೀವು ಅಂತ ಹಾಕಿದ್ರು.
ಹಾ ಹಾ ಸೇಮ್ ಡಿಟ್ಟೋ ಸೇಮ್ ಗೈಸ್, ಇದೇ ತರ ಸೇಮ್ ನಂದು ಅವತ್ತಾಗಿದ್ದು. ಕನ್ನಡದಲ್ಲಿ ಮಾತ್ರ ಮಾಡಿದ್ಕೆ ರಿಪ್ಲೈ ಬಂದಿದ್ದು ಅವತ್ತು.
ಅಷ್ಟೇ.
ಹಾ ಹಾ
ಸಾರಿ ಅಂತ ಮಾಡಿದೆ. ಸಾರಿ ಅಂತ ಕಳ್ಸಾದ್ಮೇಲೆ ನಾನು ನಿಮ್ಮ ಬಿಗ್ ಫ್ಯಾನ್ ಬ್ರೋ, ನಾಷ್ಟ ಆಯ್ತಾ ಅಂತ ಕೇಳಿದ್ರು.
ಹಾ
ಧನ್ಯವಾದಗಳು ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ಹಾಕಿದ್ಮೇಲೆ ಲವ್ you bro ಅಂತ ಕೇಳಿದ್ರು.
ಹಾ
ತುಂಬ ಜನ ಬರೀ ಹುಡುಗರಿಗೆ ಮಾತ್ರ ರಿಪ್ಲೈ ಮಾಡಿದ್ದು, ತುಂಬ ಇದು ಬಂದಿತ್ತು ನೋಡಿ.
ಹಾ
ಇದು ಯಾರೋ ಗೀತಾ ರಾಜ್ ಅಂತಿದ್ದಾರೆ, ಇದು ಕಳ್ಸಿದ್ದಾರೆ.
ಹಾ ಅವತ್ತು ಸರಿ ಅಣ್ಣ, ಅವತ್ತು ಸರಿ ಆಯ್ತು ಬಂದ್ರಿ.
ನಾನು ಹೆಣ್ಮಕ್ಳದ್ದು ನೋಡಿಲ್ಲ.
ಅವತ್ತು ನಿಮ್ಗೂ ಫೋನ್ ಮಾಡ್ದೆ ಅಣ್ಣ, ಅವತ್ತು ಬಿಸಿ ಅಂತ ಬರ್ತಿದ್ದೆ, ಯಾರ ಜೊತೆ ಮಾತಾಡ್ತಿದ್ರಿ? ಅದು ಸೀಕ್ರೆಟ್, ಅದು ಸೀಕ್ರೆಟ್.
ಅದೇನ್ ಗೊತ್ತಾ,
ಹಾ
ಒಟ್ನಲ್ಲಿ ನನಗೆ ನಾನು ಅಲ್ಲೇ ಸ್ಟೋರಿಯಲ್ಲೇ ಹೇಳ್ದೆ, ಭಗವಂತ ಕೊಡುವಂತ ಒಂದು ಚಿಕ್ಕ ಚಿಕ್ಕ ಅವಕಾಶವನ್ನು ಇನ್ನೊಬ್ಬರಿಗೆ ಸಹಾಯ ಆಗೋ ಥರ ಬಳಸ್ಕೋಬೇಕು ಅಂತ ನನ್ನ ಉದ್ದೇಶ ಅಂತಂದೆ.
ಹಾ ಹೌದೌದು ಹೌದು.
ಸೊ ಅದಾದ್ಮೇಲೆ ಅಲ್ಲಿಂದ ಬರ್ಬೇಕಾದ್ರೆ ಒಬ್ರು ನಿಮ್ ಥರನೇ ಒಬ್ರು ಮೂವಿ ಮಾಡೋರು ಕಾಲ್ ಮಾಡಿದ್ರು.
ಹಾ
ಅವರು ನಮಗೆ ಒಂದು ಸ್ಟೋರಿ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಸೈಕ್ ಆಗಿದೆ, ನೀವ್ ಹೆಂಗೆ ಶಾರ್ಟ್ ಮೂವಿ ಮಾಡ್ತಿದ್ದೀರಲ್ಲ, ನಿಮ್ಮಷ್ಟೇನು ಬರಲ್ಲ ಅನ್ಕೊಂತೀನಿ, ಬಟ್ ಚೆನ್ನಾಗಿದೆ.
ಹಾ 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 ಏನ್
ಅಲ್ಲ ನೀವು ನಾನು ಹೇಳಿದ್ನಲ್ಲ ಅವತ್ತೇ, ಅನ್ನ ಬೆಂದಿದ್ಯಾ ಅಂತ ನೋಡೋದಕ್ಕೆ ಒಂದು ಅಕ್ಕಿ ಕಾಳು ತೆಗೆದು ನೋಡಿದ್ರೆ ಸಾಕು.
ಹಾ ಹೌದೌದು ಹೌದು.
ಸೊ ನೀವು ನಿಮ್ದೊಂದು ಕ್ಲಿಪ್ ನೋಡಿದೆ, ಒಂದೇ ಕ್ಲಿಪ್ ನೋಡಿದ ತಕ್ಷಣ ನನಗೆ ಅನಿಸ್ತು ಬೇರೆ ಲೆವೆಲಲ್ಲಿ ಮಾಡಿದೀರಾ ಅಂತ.
ಹಾ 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 ಹಾ
ಸೊ ನನಗೆ ಯಾರೋ ಒಬ್ರು ಮಾಡಿದ್ರು, ರೈತರು ಇದರಲ್ಲಿ ಏನು ನಾನು ರೈತರು, ಆಮೇಲೆ ಸ್ಟೂಡೆಂಟ್ಸು, ಹಳ್ಳಿಯವರು, ಆಮೇಲೆ ಮಿಡಲ್ ಕ್ಲಾಸ್ನವರು, ಬಡವರು, ಕೂಲಿ ಕಾರ್ಮಿಕರು, ಈ ಥರದವ್ರಿಗೆ ತುಂಬ ರೆಸ್ಪಾನ್ಸ್ ಮಾಡ್ತೀನಿ.
ಹಾ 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 ಹ್ಮ್ ಹಾ ಹಾ
ಆ ಸ್ಟೋರಿ ಹಾಕಿರ್ಬೇಕಾದ್ರೆ ನೀವು ಹೇಳಿದ್ರಲ್ಲ ಬ್ರೋ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಕಳ್ಸಿದ್ರಲ್ಲ, ಸೊ ಅವ್ರದ್ದು ಒಂದು ನಂಬರ್ ಕಳ್ಸಿದ್ರು, ದಯವಿಟ್ಟು ಕಾಲ್ ಮಾಡಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು.
ಹಾ ಹಾ ಹೌದೌದು. ಹಾ
ಸೊ ಅವ್ರದ್ದು DM ಎಲ್ಲ ತೆಗೆದು ನೋಡಿದ್ನಲ್ಲ, ತುಂಬ ಸಲ ಹಾಕಿದ್ರು.
ಹಾ ಹಾ ಹಾ
ನಂಬರ್ ಇತ್ತಲ್ಲ, ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ಏನು ಹೇಳಿದ್ರು ಅಂದರೆ, ಒಂದು ಶಾರ್ಟ್ ಮೂವಿ ಮಾಡ್ತಾ ಇದೀವಿ,
ಹಾ
ನಂದು ರಿಂಗ್ ಟೋನು.
ಓ ನೋಡಿ, ಅದಕ್ಕೆ ಗೈಸ್ ಅದನ್ನೇ ಹೇಳಿದ್ದು ಅಣ್ಣೊಂದು ತಾಯಿ ಕರುಳು ಅಂತ.
ಓಕೆ, ಅದು ಏನು ಹೇಳ್ತಿದ್ದೆ, ಅದು ಬಂದ್ಬಿಟ್ಟು ಅವರು ಒಂದು ರೈತರು ಸಾಲ ಮಾಡ್ಕೊಂಡು ವಿಷ ಕುಡಿದು ನೇಣು ಹಾಕೊಂಡು ಸಾಯೋದು ಇದೆಲ್ಲ ಆಗುತ್ತಲ್ಲ.
ಅದೇ ಮೆಸೇಜ್ ಮಾಡಿದ್ರು. ಹಾ ಹಾ ಹಾ
ಸೊ ಒಬ್ಬ ರೈತ ಅವನು ತಾಳ್ಮೆ ಕಳ್ಕೊಂಡ್ರೆ ಯಾವ ಥರ ಇರುತ್ತೆ ಅಂತ ಒಂದು ಶಾರ್ಟ್ ಮೂವಿ ಮಾಡ್ತಿದ್ದೀನಿ ಅಂತಂದ್ರು.
ಹಾ
ಅವ್ನು ಬಂದ್ಬಿಟ್ಟು ತಾಳ್ಮೆ ಕಳ್ಕೊಂಡು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾನೆ.
ಹಾ ಹಾ
ಅಲ್ಲಿ ಬೆಂಗಳೂರಲ್ಲಿರುವಂಥ ಒಂದು ಗ್ಯಾಂಗ್ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಆ ಗ್ಯಾಂಗ್ ಒಬ್ಬ ಬಾಸ್ ಇರ್ತಾನೆ.
ಓಕೆ.
ಅವನು ಬಂದ್ಬಿಟ್ಟು ತುಂಬಾ ಕ್ರೂರಿ ಆಗಿರ್ತಾನೆ, ಅವ್ನಿಗೆ ಯಾವುದೇ ಸೆಂಟಿಮೆಂಟ್ ಇರಲ್ಲ.
ಹಾ ಹಾ
ಆದ್ರೆ ಈ ರೈತನ ಕಷ್ಟ ಕೇಳಿದ ತಕ್ಷಣ ಕರಗಿ ಅವನಿಗೆ ಇಡೀ ಗೌರ್ಮೆಂಟ್ಗೆ ಪ್ರೆಷರ್ ಮಾಡಿ ಅವನು ಒಂದು ಇದು ಮಾಡ್ತಾನೆ ಅಂತ ಹೇಳಿದ್ರು.
ಓಕೆ. ಹಾ
ಸೊ ಸ್ಟೋರಿ ರಿವೀಲ್ ಆಗಿದೆ, ಪರವಾಗಿಲ್ಲ.
ಹಾ ಓಕೆ. ಅವ್ರು ರಿವೀಲ್ ಆಗಿದ್ಯಾ? ಅಲ್ಲಿ ರಿವೀಲ್ ಆಗಿದ್ಯಾ?
ಎಕ್ಸ್ಕ್ಲೂಸಿವ್ ನೋಡಿ, ಫಸ್ಟ್ ಟೈಮ್ ಸ್ಟೋರಿ ರಿವೀಲ್ ಆಗ್ಬಿಟ್ಟಿದೆ ಫುಲ್.
ರಿವೀಲ್ ಆಗಿದೆ
ಇದೇ ಪ್ರಾಬ್ಲಮ್ ಏನು ಇರಲ್ಲ, ಫಿಲ್ಟರ್.
ನೋಡಿ, ಇದೆ ಇದೆ.
ಅದು ಹೇಳಿದ್ರ, ಹೇಳಿದ ತಕ್ಷಣ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಇದು ಬಂದ್ಬಿಟ್ಟು ಆಕ್ಚುಲಿ ಇದೊಂದು ಶಾರ್ಟ್ ಮೂವಿ ಅಂತ ಅಲ್ಲ, ಇದು ಸಮಾಜದಲ್ಲಿ ನಡೀತಿರುವಂತ ರಿಯಲ್ ಘಟನೆ.
ಹಾ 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 ಹೌದೌದೌದು, ಫ್ಯಾಕ್ಟ್ ಇದು.
ಇದನ್ನ ಬೇರೆ ತರ ತೋರಿಸ್ಬೋದು ಅಂತ ನೀವು ಇದ್ ಮಾಡ್ತಿದ್ದೀರಾ, ತುಂಬಾ ಚೆನ್ನಾಗಿದೆ.
ಹಾ ಹಾ ಹಾ
ಜೀವ ಕೊಟ್ಟು ಆಕ್ಟಿಂಗ್ ಮಾಡ್ತೀನಿ, ದುಡ್ಡು ಗಿಟ್ ಕೊಡ್ತೀನಿ ಅಂದ್ರೆ ನಿಮ್ ಸವಾಸನೆ ಬೇಡ, ನಾನ್ ದುಡ್ಡು ಇಸ್ಕೊಳ್ಳೋನು ಅಲ್ಲ.
ಹಾ ಹಾ
ರೈತರು ಅಂತಂದ್ಮೇಲೆ ನಾನು ಫ್ರೀಯಾಗಿ ಮಾಡ್ಕೊಡ್ತೀನಿ, ನೀವು ಹೇಳೋ ಥರ ಆಕ್ಟಿಂಗ್ ಮಾಡ್ಕೊಡ್ತೀನಿ.
ಹಾ ಹಾ
ನನಗೊಂದು ಡೇ ಟು ಟೈಮ್ ಕೊಟ್ಬಿಟ್ರೆ ಆ ಟೈಮಿಗೆ ಬರ್ತೀನಿ, ಜಾಸ್ತಿ ಆಡಿಸ್ಬೇಡ್ರಿ, ನನ್ನ ಎಲ್ದಾಡ್ಬೇಡ್ರಿ ಅಂತ ಹೇಳ್ದೆ.
ಹಾ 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 ಓಕೆ ಓಕೆ.
ಸೊ ಅದನ್ನೇ ಮಾತಾಡ್ಕೊಂಡ್ ಬರ್ತಿದ್ದೆ. ಕಾನ್ಸೆಪ್ಟ್ ತುಂಬಾ ಇಷ್ಟ ಆಗ್ತಿತ್ತು ಅವ್ರಿಗೂ. ನನ್ನ ಕಡೆಯಿಂದ ಸಜೆಷನ್ ಹೇಳ್ದೆ, ಅದು ಬಿಸಿ ಬರ್ತಾ ಇತ್ತು. ಡೈರೆಕ್ಟರ್ ಬಂದ್ಬಿಟ್ಟು ಹುಡುಗಿ ಅಲ್ಲ ಹುಡುಗ, ಹುಡುಗಿರ ಹತ್ರ ಮಾತಾಡಲ್ಲ, ನಾಚಿಕೆ ಆಯ್ತದೆ ಮಾತಾಡೋಕೆ, ನನ್ನ ಹತ್ರ ವಿಷಯಗಳಿಲ್ಲ.
ಹಾ ಹಾ
ನಾನು ಮಾತಾಡೋದು ಸ್ವಲ್ಪ ಸೀರಿಯಸ್ ಆಗಿ ಇರೋ ವಿಷಯಗಳು ಮಾತಾಡ್ತೀನಿ.
ಹಾ
ಹಂಗಾಗಿ ಹುಡುಗಿರಿಗೆ ಅಯ್ಯೋ ಈ ನನ್ನ ಗೋಸ್ಟ್ ಹತ್ರ ಏನ್ ಮಾತಾಡೋದು, ಅವ್ರು ಮಾತಾಡೋ ಥರ ಅವ್ರು ಅನ್ಕೊಳ್ಳೋ ಥರ ನನಗೆ ಮಾತಾಡಕ್ ಬರಲ್ಲ.
ಹಾ
ಸೊ ಹಂಗಾಗಿ ನಾನ್ ಮಾತಾಡೋದು ಯಾರಿಗೂ ಇಷ್ಟ ಆಗಲ್ಲ.
ಹಾ ಏ ನೀವ್ ಹೇಳ್ತಿದ್ದೀರಣ್ಣ.
ಅಂದ್ರೆ ನಾನು ಸ್ವಲ್ಪ ಸೀರಿಯಸ್ ವಿಷಯಗಳು, ಸ್ವಲ್ಪ ಜೀವನಕ್ಕೆ ಬೇಕಾಗಿರೋ ಫಿಲಾಸಫಿಗಳೆಲ್ಲ ಹೇಳ್ತಿರ್ತೀನಲ್ಲ, ಅವ್ರು ಕೇಳ್ ಕೇಳಿ ತಲೆ ಕೆಟ್ಟೋಗ್ಬಿಟ್ಟಿರತ್ತೆ.
ಹೌದೌದು. ಹಾ ಹಾ
ಸಭಾ ಸಾಕು ನಿನ್ ಸವಸ ಅಂತ ಹುಡುಗಿರ ಬರಲ್ಲ.
ಅದನ್ನ ಅವ್ರು ಅರ್ಥ ಮಾಡ್ಕೊಂಡು ಕೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ.
ಹಾ, ಖಂಡಿತ
ಇಲ್ಲ ಬೇಕಾ ಬಿಟ್ಟಿ ಅಂದ್ರೆ ಅದು ಅಲ್ಲ, ಇಲ್ಲಿಂದ ಬಂದು ಹಿಂಗ್ ಹೋದಂಗೆ ಅದು.
ಹೌದು. ಆಮೇಲೆ ಇನ್ನು ತುಂಬಾ ಜನ ತುಂಬಾ ತರ ಕಾಲ್ಸ್ ಎಲ್ಲ ಮಾಡ್ತಾರೆ. ಲೇಡೀಸ್ಗಳು ಕಾಲ್ ಮಾಡೋದು ಏನಕ್ಕೆ ಗೊತ್ತಾ?
ಹಾ
ಫಸ್ಟ್ ಕಾಲ್ ರಿಸೀವ್ ಮಾಡಿದ ತಕ್ಷಣ ಎನ್ಕೌಂಟ್ರು, ಅಣ್ಣ ಚೆನ್ನಾಗಿದ್ದೀರಾ?
ಹಾ
ಚೆನ್ನಾಗಿದ್ದೀನಿ ಕಣಮ್ಮ ಕಂದ ಅಂತ ಹೇಳ್ತೀನಿ.
ಹಾ ಹಾ
ಅದೇ ಫಸ್ಟ್ ಎನ್ಕೌಂಟ್ರು, ಅಲ್ಲಿ ಡೆತ್.
ಹಾ ಹಾ
ಆಮೇಲೆ ನೆಕ್ಸ್ಟ್ ಅಲ್ಲಿಂದ ಅಣ್ಣ ನಂಗೆ ಪ್ರಾಬ್ಲಮ್ ಆಗಿದೆ, ಈ ತರ ಆಗಿದೆ, ಪ್ರತಿಯೊಂದು ತರನು
ಹಾ
ಪೋಸ್ಟ್ ಮಾರ್ಟಮ್ ನೆಕ್ಸ್ಟ್.
ಹಾ.
ಪ್ರತಿಯೊಂದು ಕಷ್ಟ ಹೇಳ್ಕೊತಾರೆ.
ಹಾ.
ಎಲ್ಲರ ಕಷ್ಟಕ್ಕೂ ಸ್ಪಂದಿಸ್ತೀನಿ ನನ್ನ ಕೈಲಿ ಸಾಧ್ಯ ಆದಷ್ಟು.
ಹಾ.
ಈ ತರ ಪ್ರಾಬ್ಲಮ್ ಆಗಿದೆ ಅಣ್ಣ, ನಾನು ಒಂದ್ ಸ್ವಲ್ಪ ಎಮೋಷನಲ್ ಫೆಲೋ ನನ್ನ ಮಗ. ನಾನು ಎಮೋಷನಲ್ ಆಗಿ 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 ಆಗಿನೇ ಇವತ್ತು ಹಿಂಗಾಗ್ಬಿಟ್ಟಿದ್ದೀನಿ.
ಹಾ. ಹಾ.
ಈ ತರ ಕಷ್ಟ ಆಗಿದೆ ಅಣ್ಣ, ಏನೋ ಹೆಲ್ಪ್ ಅಂತಂದ್ರೆ ಮಾರಲ್ ಸಪೋರ್ಟ್.
ಅದಕ್ಕೆ ಅಣ್ಣ ಎಮೋಷನಲ್ ಆ ಥರ ಆಗಿ ಆಗಿನೇ 350K ಆಗಿರೋದಣ್ಣ ಇನ್ಸ್ಟಾಗ್ರಾಮ್ ಅಲ್ಲಿ.
350K ಅದು ಜನ ತೋರಿಸ್ತಿರೋಂಥ ಪ್ರೀತಿ, ಅವ್ರು ಕೊಟ್ಟಿರೋಂಥ ಭಿಕ್ಷೆ.
ಹಾ. ಹಾ.
ಅದನ್ನ ಬಿಟ್ಟು ಅದರಲ್ಲಿ ಇಲ್ಲ.
ಭಿಕ್ಷೆ ಅಲ್ಲ, ಅದು ಪ್ರೀತಿ ಅಂತ ಅನ್ಕೊಳ್ಳಿ.
ಅದು ಇನ್ನೊಂದೇನ್ ಗೊತ್ತಾ, ನಾವ್ ಎಲ್ಲಿರ್ತೀವಿ ಅಂತಂದ್ರೆ
ಹಾ.
ನಮ್ಮನ್ನ ಬೆಳೆಸೋ ಜನಗಳೇನಿದಾರಲ್ಲ ಅವರ ಬೆರಳು ತುದಿಯಲ್ಲಿ ಇರ್ತೀವಿ ನಾವು.
ಹಾ. ಹಾ, ಹೌದು.
ಟಕ್ ಟಕ್ ಅಂತ ಎರಡು ಎರಡು ಕ್ಲಿಕ್ ಅಲ್ಲಿ ನಾವು ಬೆಳಿಲೂಬಹುದು, ಟಕ್ ಟಕ್ ಅಂತ ಎರಡು ಕ್ಲಿಕ್ ಅಲ್ಲಿ ನಾವು ಬೀಳಬಹುದು.
ಹಾ. ಹಾ. ಹ್ಮ್. ಹಾ. ಹೌದೌದೌದು. ಇದು ಇದು ರಿಲೇಟ್ ಇದು.
ಅವ್ರ ಬೆರಳು ತುದಿಯಲ್ಲಿ ಆಡೋರು ನಾವು.
ಹಾ.
ಅವ್ರ ಬೆರಳು ತುದಿ, ಇದೇ ಬೆರಳು ತುದಿಯಲ್ಲಿ ಆಡೋರು.
ಹಾ.
ಒಂದ್ ಫಾಲೋ ಒಂದ್ ಲೈಕ್ ಕೊಟ್ರೆ ಬೆಳೆದ್ವಿ, ಒಂದ್ ಅನ್ಫಾಲೋ ಒಂದು ಡಿಸ್ಲೈಕ್ ಮಾಡಿದ್ರೆ ಬಿದ್ವಿ.
ಹಾ. ಅಲ್ಗಾಯ್ತು. ಹಾ.
ಸೊ ಜನರು ಬೆರಳು ತುದಿಯಲ್ಲಿ ಆಡೋರು ನಾವು.
ಹಾ.
ಸೊ ಜನರು ಅದೇ ಹೇಳ್ತಾರಲ್ಲ, ನೀ ಸೂತ್ರಧಾರಿ ನಾ ಪಾತ್ರಧಾರಿ ಅಂತ.
ಹಾ.
ಭಗವಂತ ನಮ್ಮನ್ನ ಬೆರಳಲ್ಲಿ ಕುಣಿಸ್ತಾನಂತೆ.
ಹೌದೌದು, ಅವ್ರು ಆಡಿಸ್ದಂಗೆ ನಾವು ಆಡ್ತಾ ಇರ್ತೀವಿ ಇಲ್ಲಿ.
ಭಗವಂತ ನಮ್ಮನ್ನ ಬೆರಳಲ್ಲೇ ಕುಣಿಸೋದಂತೆ. ನಾವು ಗೊಂಬೆಗಳು, ಅವ್ರು ಕುಣಿಸ್ದಂಗೆ ಕುಣಿಬೇಕು.
ಹೌದೌದೌದು. ಹಾ.
ಸೊ ಜನನೂ ಅಷ್ಟೇ ನಮ್ಮನ್ನ ಬೆರಳಲ್ಲೇ ಕುಣಿಸ್ತಾರೆ.
ಹಾ. ಇವಾಗ ಹಂಗೆ ಅಣ್ಣ, ಇವಾಗ ಆಗಿರೋದೇ ಹಂಗೆ ಇವಾಗ.
ಸೊ ದೇವರು ಅವರು ಎರಡು ಒಂದೇನೆ.
ಹೌದು.
ನನ್ನ ವಿಷಯದಲ್ಲಿ ಇದು ಜನಕ್ಕೆ ಇನ್ನೂ ನನ್ನ ಮೇಲೆ ಪ್ರೀತಿ ಆಗ್ಲಿ, ಇನ್ನೂ ಫಾಲೋ ಮಾಡ್ಲಿ ಅಂತ ಅಲ್ಲ, ಹಾರ್ಟಿಂದ ಮಾತಾಡ್ತಿದ್ದೀನಿ.
ಹಾ. ಹಾ. ಹಾ.
ಫಾಲೋ ಮಾಡೋದು ಅವ್ರಿಗೆ ನಮ್ಮ ಕಂಟೆಂಟ್ ಇಷ್ಟ ಆದ್ರೆ ಫಾಲೋ ಮಾಡ್ತಾರೆ.
ಹ್ಮ್.
ಇವತ್ತು ನೀವು 1,000 ವಿಡಿಯೋ ಅಪ್ಲೋಡ್ ಮಾಡಿದ್ರೆ 1,000 ವಿಡಿಯೋನು ಜನ ನೋಡಿರ್ತಾರೆ, ಬಟ್ ಫಾಲೋ ಕೊಟ್ಟಿರಲ್ಲ.
ಹಾ. ಹಾ. ಹೌದೌದು, ಇದು ರಿಯಾಲಿಟಿ.
ಫಾಲೋ ಕೊಡಬೇಕು ಅಂತ ಒಂದು ಕ್ಲಿಕ್ ಮಾಡಬೇಕು ಅಂತ ಮನ್ಸು ಬರಬೇಕು ಅಂತಂದ್ರೆ ಅವ್ರಿಗೆ ನಾವೇನೋ ಮಾಡ್ತಿದ್ವಿ ಅಂತ ಇಷ್ಟ ಆಗಿರ್ಬೇಕು.
ಹೌದೌದೌದು. ಹ್ಮ್. ಹಾ.
ಸೊ ನನಗೆ ಕೊಟ್ಟಿರುವಂತ 3,43,000 ಜನನು ಅವ್ರ ಬೆರಳಲ್ಲಿ ನಾವಿದ್ದೀವಿ.
ಹಾ. ಹಾ.
ಸೊ 3,43,000 ಜನ ದೇವ್ರುಗಳು ಅವ್ರು ನಮ್ಮನ್ನು ಕುಣಿಸ್ತಾ ಇದ್ದಾರೆ.
ಹೌದು. ಹಾ. ಹಾ.
ಸೊ ಅವ್ರೇನಾದ್ರು ಒಂದ್ಸಲಿ ಟಕ್ ಟಕ್ ಅಂತ ಅನ್ಫಾಲೋ ಕೊಟ್ರು ನಾವೇನು ಇಲ್ಲ, ಬಿದೋದ್ವಿ.
ಹಾ, ಹೌದೌದು, ಇದು ನಿಜ, ಇದು ನಿಜ.
ಸೊ ಅವ್ರಿಗೆ ಕೃತಜ್ಞತೆಯಿಂದ ಇರಬೇಕು.
ಹ್ಮ್.
ಟಾಪಿಕ್ ಚೇಂಜ್ ಮಾಡಿದ್ರಲ್ಲ.
<laughs> ಅದು ಈ ವಿಷಯ ಬಂದಿದ್ದು ನಾನು ಅವಾಗ ಕಾಲ್ ಮಾಡಿದೆ, ಬಿಸಿ ಅಂತ ಬಂತು ಅದು.
ಹಾ, ಕರೆಕ್ಟ್.
ಆ ವಿಷಯ ಬಂದಿದ್ದು ಇವಾಗ ಅದು.
ಅದಕ್ಕೆ ನಾನು ಪರ್ಸನಲ್ ನಂಬರ್ ಯಾರಿಗೂ ಕೊಡಬಾರ್ದು.
<laughs>
ಓಕೆ, ಅದೇ ಇದ್ರ ಬಗ್ಗೆ ಮಾತಾಡ್ತಿದ್ದೆ.
ಹಾ.
ಹೆಣ್ಮಕ್ಳ ಜೊತೆ ನಾನು ಜಾಸ್ತಿ ಮಾತಾಡಲ್ಲ.
ಹಾ.
ಮಾತಾಡಿದ್ರು ನನಗೆ ಇನ್ನೊಂದೇನ್ ಗೊತ್ತಾ, ನಾವು ಇದು ಬೆಳೆಯೋದು ಅಂತಾರಲ್ಲ, ತುಂಬಾ ಜನ ಏನು ಯೋಚನೆ ಮಾಡ್ತಾರೆ ಅಂದ್ರೆ ನಾವು ಬೆಳೆದ ಮೇಲೆ ಏನ್ ಬೇಕಾದ್ರೂ ಆಟಗಳು ಆಡ್ಬೋದು ಅನ್ಕೊಂತಾರಲ್ಲ, ಅದು ಆಕ್ಚುಲಿ ಸುಳ್ಳದು.
ಹಾ. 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 ಹೌದು, ಎಕ್ಸಾಂಪಲ್ ನೋಡ್ತಾ ಇದೀವಿ, ಎಕ್ಸಾಂಪಲ್ ನೋಡ್ತಾ ಇದೀವಿ.
ಬೆಳೆದ್ಮೇಲೆ ನಾವು ಆಟಗಳು ಆಡಕ್ಕಾಗಲ್ಲ. ಬೆಳೆದ್ಮೇಲೆ ಆಟ ಆಡಕ್ಕಾಗಲ್ಲ.
ಹಾ.
ಬೆಳಕಿನ ಮುಂಚೆ ಅಲ್ಲೆಲ್ಲೋ ಹೋದ್ರು, ಅವ್ನು ಯಾರೋ ಹುಡುಗಿನ ಕೂರ್ಸ್ಕೊಂಡು ಹೋದ, ಅಲ್ಲೆಲ್ಲೋ ಪಬ್ಗೆ ಹೋಗಿದ್ದ, ಇದಕ್ ಹೋಗಿದ್ದ ಅಂತಂದ್ರೆ ಯಾರೋ ಬಂದಿದ್ದಾರೆ ಅಂತ ತಲೆಗೆಡ್ಸ್ಕೊಳ್ಳಲ್ಲ.
ಹಾ. ಹಾ. ಹ್ಮ್.
ಒಂದ್ ಸ್ವಲ್ಪ ಫೇಸ್ ರಿವೀಲ್ ಆಗ್ತಾ ಆಗ್ತಾ ಸ್ವಲ್ಪ ಇದಾದ್ಮೇಲೆ ನಮ್ಗೆ ಒಂದ್ ಸ್ವಲ್ಪ ಜವಾಬ್ದಾರಿ ಬರುತ್ತೆ.
ಹಾ. ಹಾ.
ನಾನು ಯಾವತ್ತೂ ಪಬ್ಬು ಗಿಬ್ಬೆಲ್ಲ ನೋಡೇ ಇಲ್ಲ ಇದುವರೆಗೂ, ಮಾಲು ಗೀಲು ಏನು ನೋಡಿಲ್ಲ.
ನಾವು ನೋಡಿಲ್ಲ ಅಣ್ಣ. ಹಾ.
ಅಲ್ಲಿ ಹೋದ್ರೆ ಮುಜುಗರ ಆಯ್ತದೆ.
ಹಾ.
ಆದ್ರೂ ಹೇಳ್ತಾ ಇರೋದು, ಎಲ್ಲಾದ್ರೂ ಹೋಗ್ಬೇಕು ಅಂತಂದ್ರೆ ನಿಮ್ಗೆ ಒಂದ್ ಹೇಳ್ತೀನಿ, ಇದು ನೀವು ಸೆನ್ಸರ್ ಮಾಡ್ಬೇಡ್ರಿ, ಬಿಟ್ಬಿಡಿ.
ಹಾ. ಹಾ.
ಅವಾಗ ಪಬ್ಲಿಕ್ ಅಲ್ಲಿ ಎಲ್ಲಾನು ಅರ್ಜೆಂಟ್ ಆಯ್ತು ಅಂತಂದ್ರೆ ಹೋಗ್ಬೇಕಾದ್ರೆ ಆರಾಮಾಗಿ ನಿಂತ್ಕೊಂಡು, ಏಯ್ 10 ಎಕರೆ ಜಾಗದಲ್ಲಿ ಹೋಯ್ತಿದ್ದೀನಿ ಅಂತ ಹೋಯ್ತಿದ್ದೆ.
ಹೌದು ಹೌದೌದು ಹೌದೌದು.
ಇವಾಗ ಅದು ಭಯ ಆಯ್ತದೆ.
ಎಲ್ಲಿ ಅಣ್ಣ 100x 200x zoom ಬಂದಿದೆಯಲ್ಲ, ಝೂಮ್ ಹಾಕಿ ನಿಂಗೆ.
ಯಾರಾದ್ರೂ ಅದನ್ನ ಜನ ಏನಾದ್ರು ವಿಡಿಯೋ ಮಾಡ್ಕೊಂಡ್ಬಿಟ್ಟು ನೋಡ್ರಪ್ಪ ಊರಿಗೆಲ್ಲ ಬುದ್ಧಿ ಹೇಳ್ತಾನೆ ಗೋಸ್ಟ್ ರೋಡಲ್ಲಿ ಏನ್ ಮಾಡ್ತಾನೆ ಅಂತ ಫೋಟೋ ಹೊಡೆದು ಹಾಕ್ಬಿಡ್ತಾರೆ ಅನ್ಬಿಟ್ಟು ಭಯ ಭಯದ ಅರ್ಜೆಂಟ್ ಆದ್ರೂ ವಾಶ್ರೂಮ್ಗೆ ಹೋಗ್ಬೇಕು, ಆ ತರ ಪರಿಸ್ಥಿತಿ.
ಹಾ ಹೌದು. ಹಾ ಹಾ
ಇವಾಗ ತಪ್ಪು ಮಾಡಕ್ಕೆ ಅಂತ ಯೋಚನೆನೂ ಬರಲ್ಲ, ತಪ್ಪು ಮಾಡಿದ್ರೆ ತಪ್ಪು ಮಾಡಕ್ಕೂ ಭಯ.
ಹಾ ಹಾ.
ಸೊ ಹಂಗಾಗಿ ನಾನು ತಪ್ಪೇ ಮಾಡಕ್ ಹೋಗಲ್ಲ, ಜೀನಿಯನ್ ಆಗಿ ಬದುಕಿದ್ದೀನಿ. ಆಮೇಲೆ
ಆಮೇಲೆ ಅಣ್ಣ ಒಂದು ಸ್ಟೋರಿ ಹೇಳಿದ್ರು, ಅವರು ವಿಡಿಯೋ ನೋಡ್ತೀರ ಸಾರಿ, ಅದು ಅವ್ರ ಮನ್ಸಿಂದ ಹೇಳ್ಬಿಡ್ತಾರೆ, ಅದು ಏನ್ ಮನ್ಸಲ್ಲಿ ಏನ್ ಇಟ್ಕೊಳ್ಳಿಲ್ಲ ಹಿಂಗೆ ಹೇಳ್ಬಿಡ್ತಾರೆ ಎಲ್ಲ, ಅದು ಸಾರಿ.
ಪರವಾಗಿಲ್ಲ. ಅದೇ ನೋಡ್ರಿ ಪ್ರಾಬ್ಲಮ್, ಅದೇ ಪ್ರಾಬ್ಲಮ್ ಏನು ಅಂತಂದ್ರೆ ಇಲ್ಲಿಗೂ ಇಲ್ಲಿಗೂ ಫಿಲ್ಟರ್ ಇರಲ್ಲ ಅಂತಾರಲ್ಲ, ಅದ್ ಹಂಗೆ ಬೈಕ್ ಬಂದ್ಬಿಡ್ತು ಫ್ಲೋ ಅಲ್ಲಿ.
ಹೌದೌದು. ಹಾ ಹ್ಮ್.
ಬಟ್ it's okay, concept ಚೆನ್ನಾಗಿದೆ ಅಲ್ವಾ?
ಹಾ ಆಯ್ತು.
ಇವಾಗ ಸ್ಟೋರಿ ರಿವೀಲ್ ಆದ್ರೂ ಆಯ್ತು, ಕ್ಯಾರೆಕ್ಟರ್ ಹೆಂಗ್ ತಗೋತಾರೆ ಅಂತ,
ಅದು ಮತ್ತ ಅವ್ರು ಹೆಂಗೆ ಸ್ಕ್ರೀನ್ ಪ್ಲೇ ಹೆಂಗ್ ತೋರಿಸ್ತಾರೆ, ಅವ್ರು ಮಾಡೋ ಇದು ಅಲ್ಲಿ ಇದಾಗುತ್ತೆ ಅಷ್ಟೇ.
ಸ್ಕ್ರೀನ್ ಪ್ಲೇ ಹೆಂಗ್ ತೋರಿಸ್ತಾರೆ ಅಂತ ಒಳ್ಳೆ ಟ್ಯಾಲೆಂಟ್ ಇವಾಗ.
ಸಾರಿ ಬ್ರೋ, ನಿಮ್ಗೇನಾರು ಅದು ತೊಂದರೆ ಆದ್ರೆ ಸಾರಿ ಸರ್, ಸಾರಿ.
ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ. ತೊಂದರೆ ಆದ್ರೂ ಅಣ್ಣ ಅಂಗಡಿ ಹತ್ರನೇ ಇರ್ತೀನಿ, ಹುಡ್ಕೊಂಬಂದು ಹೊಡೆದ್ಬಿಡ್ರಿ, ಬಾಯಿಗೆ ಒಂದ್ ಪ್ಲಾಸ್ಟರ್ ಹಾಕಿ ಹೇಳ್ತೀನಿ.
ನೋಡಿ ಗೈಸ್, ಹಿಂಗೆ ಹಿಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲಿ 1-2 ಗಂಟೆ ಬೇಕಾದ್ರೂ ಮಾತಾಡ್ತೀವಿ ಹಿಂಗೇನೆ ನಾವು. ಗೈಸ್ ಇನ್ನೊಂದು ಗೋಸ್ಟ್ ಅಂತ ಹೆಂಗ್ ಬಂತು ಅಂತ ಅಣ್ಣನ ಬಾಯಲ್ಲೇ ಕೇಳಿ.
ಗೋಸ್ಟ್ ಅಂತ ಹೆಂಗ್ ಬಂತು ಅಂದ್ರೆ,
ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡಣ್ಣ, ಇದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಕೇಳ್ತೀನಿ ಏನು ಅಂತ.
ರೈಟ್, ನಿಮ್ಗೂ ಈ ವಿಡಿಯೋಗೆ ಕರೆಕ್ಟಾಗಿ ವಿಡಿಯೋ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದೊಂದು ಲೈಕ್ ಕೊಟ್ಟು ಇವ್ರಿಗೆ ನೀವು ಪ್ರೋತ್ಸಾಹ ಕೊಟ್ರೆ ನಾನು ನನ್ನ ಗೋಸ್ಟ್ ಅಂತ ಏನು ಹೆಸರು ಬಂತು, ನನ್ನ ಪರ್ಸನಲ್ ಆಗಿ ಇರುವಂತ ಎಲ್ಲೂ ಹಂಚ್ಕೊಂಡೇ ಇರುವಂತ ತುಂಬಾ ವಿಷಯಗಳನ್ನ, ಅದು ಕಾಮಿಡಿ ಆದ್ರೂ ಆಗಿರ್ಲಿ, ರಿಯಲ್ ಲೈಫ್ ಇನ್ಸಿಡೆಂಟ್ಗಳಾಗ್ಲಿ, ಅಥವಾ ಬೇರೆ ಎಲ್ಲೂ ಇಂಟರ್ವ್ಯೂದಲ್ಲಿ ಹೇಳ್ಕೊಂಡೇ ಇರುವಂತ ವಿಷಯಗಳನ್ನ ಇವ್ರ ಚಾನಲ್ ಹೇಳ್ಕೊತೀನಿ.
ಬೇಡ ಇದು. ಹಾ ಹಾ ಹ್ಮ್.
ಅದಕ್ಕೆ ಇವ್ರನ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಪಕ್ಕದಲ್ಲೇ ಒಂದ್ ಹಿಂಗ್ ಅಲ್ಲಾಡ್ತಿರುತ್ತಲ್ಲ ಗಂಟೆ ಗಂಟೆ
<laughs> ಏನೇನೋ.
ಗಂಟೆ ಇರುತ್ತಲ್ಲ, ಆ ಗಂಟೆನೊಂದು ಕ್ಲಿಕ್ ಮಾಡಬೇಕು.
ಹಾ
ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ಇವ್ರು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮುಂಚೆ ನಿಮ್ಮನ್ನ ತಲುಪತ್ತೆ. ಆ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಏನಾದರೂ ಒಂದು ನೈಸ್ ಸೂಪರ್ ಏನಾದರೂ ಇವ್ರು ಮಾಡ್ತಿರೋ ಪ್ರಯತ್ನ ನೋಡಿ, ಈ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಇವ್ರಿಗೆ ನನ್ನ ಲೈಫಲ್ಲಿ ಯಾರ ಹತ್ರನೂ ಹೇಳ್ಕೋದೇ ಇರುವಂಥ ಮತ್ತು ವಿಷಯಗಳನ್ನ ಯಾವುದೇ ಸೆನ್ಸರ್ ಇಲ್ದಿರ ಓಪನ್ ಆಗಿ ಹೇಳ್ಕೊತೀನಿ. ಯಾಕಂದ್ರೆ ನನ್ನ ಜೀವನ ಜನಗಳ ಮುಂದೆ ಇದೆ. ನಾನು ಒಂಥರ ಟ್ರಾನ್ಸ್ಪರೆಂಟ್ ಆಗಿ ಬದುಕಿರೋನು, ಒಂಥರ ಬಯಲಿದ್ದಂಗೆ ನಾನು ಎಲ್ಲ ಕಾಣ್ತಾ ಇರಬೇಕು ಜನಕ್ಕೆ.
ಹೌದೌದು. ಹಾ ಹಾ
ಸೊ ಇನ್ನೂ ಹಿಡನ್ ಆಗಿರುವಂಥದ್ದು ಎಷ್ಟೊಂದು ನನ್ನ ಲೈಫಲ್ಲಿ ನಡೆದಿರುವಂಥದ್ದು ಮತ್ತು ನಾನು ಮಾಡ್ತಿರುವಂಥ ವರ್ಕ್ದು ಅದೆಲ್ಲ ಇದೆ. ಅಂದ್ರೆ ಕೆಲಸದ ಬಗ್ಗೆ ಮಾತ್ರ ಕೇಳ್ಬಿಡ್ರಿ, ಸೀಕ್ರೆಟ್ಸ್ ಕೊಡಲ್ಲ, ಅದನ್ನ ಪ್ರೊಫೆಷನಲ್ ಎಥಿಕ್ಸ್ ಅಂತಾರೆ.
ಹಾ
ಮಿಕ್ಕಿದು ನನ್ನ ಲೈಫ್ ಬಗ್ಗೆ ಏನೇನು ಕೇಳಬೇಕು, ಯಾರಿಗೂ ಇದುವರೆಗೂ ಇಂಟರ್ವ್ಯೂದಲ್ಲಿ ಯಾವ ಇಂಟರ್ವ್ಯೂದಲ್ಲಿ ಹೇಳ್ಕೊಂದಿರ ಮನಸ್ಸಲ್ಲಿ ಇಟ್ಕೊಂಡಿರುವಂಥ ವಿಷಯಗಳನ್ನ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಫಸ್ಟ್.
ಹಾ ಹಾ.
ಆಮೇಲೆ ನಿಮಗೆ ಮೋಸ್ಟ್ ರಿಕ್ವೆಸ್ಟೆಡ್ ಪ್ರಶ್ನೆಗಳು ಏನಿದಾವೋ thetattoo ghost ಬಗ್ಗೆ, ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು. ಅದನ್ನು ಇವರು ನೆಕ್ಸ್ಟ್ ವಿಡಿಯೋಗೆ ಇವರು ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. thetattoo ghost ಹತ್ರ ಹೋದ್ರೆ ನಾನು ನೋಡಲ್ಲ ಅವ್ರ ವಿಡಿಯೋನ, ನೆಕ್ಸ್ಟ್ ಅವರು ವ್ಲಾಗ್ ಮಾಡಿದ್ಮೇಲೆ ನೆಕ್ಸ್ಟ್ ಅವರು ವ್ಲಾಗ್ ಮಾಡಾದ್ಮೇಲೆ ಅವರು ಕ್ವಶನ್ಗಳು ರೆಡಿ ಮಾಡ್ಕೋತಾರಲ್ವಾ, ಸೊ ಆ ಕ್ವಶನ್ಸ್ ಅವ್ರಿಗೆ ಮಾತ್ರ ಗೊತ್ತಿರಬೇಕು. ನನಗೂ ಗೊತ್ತಾಗ್ಬಿಟ್ರೆ ನಾನು ಆಮೇಲೆ ಅಲರ್ಟ್ ಆಗ್ಬಿಡ್ತೀನಿ, ಸುಳ್ಳು ಹೇಳಕ್ ಶುರು ಮಾಡ್ಬಿಡ್ತೀನಿ.
ಅದು ಯಾವ್ದು ಪ್ರಿಪೇರ್ ಮಾಡ್ಕೊಂತೀರಾ ನೀವು?
ಸೊ ನಾನು ಪ್ರಿಪೇರ್ ತಗೊಳಲ್ಲ, ನಾನು ಯಾವುದನ್ನು ತಲೆಗೆ ತಗೊಳಲ್ಲ.
ಹಾಂ,
ಕ್ಯಾಂಡಿಡ್ ಹೆಂಗ್ ಮಾತಾಡ್ತೀನೋ ಹಂಗೆ ಮಾತಾಡೋದು.
ಓಕೆ.
ಸೊ ನೀವು ಪ್ರಶ್ನೆಗಳು ಜನಗಳು ಯಾರಿಗೆ thetattoghost ಹತ್ರ ಏನ್ ಕೇಳಬೇಕು ಅಂತ ಇದ್ದೀರೋ, ಲವ್, ಮದ್ವೆ, ಹುಡುಗಿ, ಮಕ್ಕಳು,
ಅದ್ರ ಬಗ್ಗೆನೇ ಕೇಳಿ, ಅದ್ರ ಬಗ್ಗೆನೇ ಕೇಳಿ, ಅದನ್ನೇ ಹೇಳ್ತೀನಿ, ಅದನ್ನೇ ಕೇಳುತ್ತೀನಿ ಇಲ್ಲಿ.
ಇವಾಗ ಹೇಳ್ಬಿಡ್ತೀನಿ. 550 ಮಕ್ಕಳಿದಾವೆ, 13.75 ಮದುವೆ ಆಗಿದೆ, ಅದೆಲ್ಲ ಕೇಳಬಾರ್ದು. ಲೈಫ್ ಬಗ್ಗೆ ಸಂಬಂಧಪಟ್ಟಿರೋದು ಏನ್ ಬೇಕಾದ್ರೂ ಕೇಳಿದ್ರು ಫಸ್ಟ್ ಅಂಡ್ ಫಸ್ಟ್ ಟೈಮ್ ಯಾರಿಗೂ ಹೇಳ್ತಿರೋಂಥ ವ್ಲಾಗ್ ಇದು ಕೊಡ್ತೀನಿ. ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಅವರಿಗೆ, ಇಲ್ಲಾಂದ್ರೆ ಅವ್ರಿಗೆ ಡೈರೆಕ್ಟ್ DM ಕೂಡ ಮಾಡ್ಬೋದು.
ಹಾಂ ಹಾಂ, ಇದು ಯಾವ್ದು ಹೇಳೋದು ಬ್ರೋ?
ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ,
The name.
ಅವ್ರಿಗೆ ಹೇಳೋದಕ್ಕೆ ಒಂದು 3 ದಿವಸ ಹಿಡಿಯುತ್ತೆ ಅನ್ಸುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆ ಈ ವಿಡಿಯೋ ಪ್ಲೇ ಆಗ್ತಾ ಕೆಳಗಡೆ ಅವ್ರು ಬರ್ದಿರ್ತಾರೆ. ಸೊ ಒಂದು ಸ್ಕ್ರೀನ್ ಶಾಟ್ ಹಾಕಿರ್ತಾರೆ, ಆ ಒಂದು ಸ್ಕ್ರೀನ್ ಶಾಟ್ ಅನ್ನು ತಗೊಂಡು ಫಾಲೋ ಅಪ್ ಮಾಡಿ, ಅವ್ರನ್ನ ಫಾಲೋ ಮಾಡ್ಕೊಳ್ಳಿ. ಅವ್ರಿಗೆ ಡೈರೆಕ್ಟ್ DM ಮಾಡಿ. ನೆಕ್ಸ್ಟ್ thetattoghost ಹತ್ರ ಹೋದ್ರೆ ಏನು ಕ್ವಶನ್ಸ್ ಕೇಳಬೇಕು ಅಂತ ಹೇಳಿ ನೀವು ಅದನ್ನ ಕರೆಕ್ಟಾಗಿ ಹೇಳಿದ್ರೆ ಅವರು ನೆಕ್ಸ್ಟ್ ನನ್ನ ಹತ್ರ ಬಂದು ಆ ಕ್ವಶನ್ಸ್ ಕೇಳ್ತಾರೆ. ಯಾವುದೇ ಮುಚ್ಚು ಮರೆ ಮುಜುಗರ ಏನು ಇಲ್ದಿರ ಹೇಳ್ತೀನಿ, ತುಂಬ ಮುಜುಗರ ಆಗೋ ಥರ ಯಾರೂ ಬರಿಬೇಡಿ.
ಅದಾದ್ಮೇಲೆ ಅಣ್ಣನಿಗೋಸ್ಕರ ನಾನು ಕ್ವಶನ್ ಪ್ರಿಪೇರ್ ಮಾಡ್ತಾ ಇದೀನಿ ಬೇರೆ ಬೇರೆ ಥರ. ಅದು ಒನ್ ವೀಕಿಂದ ಬರ್ತಿದೆ, ಅದು ಇದು ಮಾಡ್ಬೇಕಂತಾನೆ ಬರ್ತಿದೆ. ಅದು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗುತ್ತೆ ಅದು. ಸರಿ, ಬೈ ಬೈ.